Hi friends, welcome to my channel Lakshmi Nivasa. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸಂತೋಷು ವೀಣಾ ಅವರು ಗೃಹ ಪ್ರವೇಶ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭಾವನನಿಗೆ ವಿಷಯ ಎಲ್ಲ ತಿಳಿಸಿ ಭಾವನ ಮನೆಗೆ ಬಂದ ತಕ್ಷಣ ಈ ಕಡೆ ಸಂತೋಷನಿಗೆ ಗಾಬರಿ ಆದರೂ ವೀಣಾನಿಗೆ ಖುಷಿ ಆಗುತ್ತೆ. ಅಂತೂ ಇಂತೂ ಭಾವನ ಬಾರಮ್ಮ ಅಂತ ಹೇಳಿ ಈ ಕಡೆ ಸಂತೋಷ ಖುಷಿಯಿಂದ ಕರೆದಾಗ, ಏನಣ್ಣ ಬರೋದು, ನೀನು ಈ ರೀತಿ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಮ್ಮನ್ನ ಅಪ್ಪ ಅಮ್ಮನ್ನ ಮನೆಯಿಂದ ಆಚೆ ಹಾಕಿ ಇಲ್ಲಿ ಗೃಹಪ್ರವೇಶ ಮಾಡ್ತಾಯಿದ್ಯಾ? ಅಲ್ದಿರ ಅಪ್ಪ ಅಮ್ಮನಿಗೂ ನಿನ್ನ ವಿಚಾರ ತಿಳಿಸೇ ಇಲ್ಲ, ಯಾರಿಗೂ ಗೊತ್ತಾಗ್ದಿರ ಮನೆ ಕಟ್ಟಿಸ್ಕೊಂಡು ಗೃಹಪ್ರವೇಶ ಮಾಡ್ತಾಯಿದ್ದಿಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ಅಂತ ಹೇಳಿದಾಗ ಈ ಕಡೆ ಸಂತೋಷ್, ಏ ಭಾವನ ಏನಂತ ಹೇಳಿ ಮಾತಾಡ್ತಾ ಇದೆಯಾ? ಏನೋ ಬಂದಿದೆಯಾ, ಸುಮ್ಮನೆ ಪೂಜೆ ಮುಗಿಸ್ಕೊಂಡು ಹೋಗಬೇಕು, ಅದು ಬಿಟ್ಟು ಇಲ್ಲದೆಲ್ಲ ಮಾತಾಡಬೇಡ, ಅವೆಲ್ಲ ನನಗೆ ಬುದ್ಧಿ ಹೇಳಕ್ಕೆ ಬರಬೇಡ ನೀನು ಅಂತ ಹೇಳಿದಾಗ, ಓ ನಿನಗೇನು ಬುದ್ಧಿ ಹೇಳೋದು, ತಂದೆ ತಾಯಿನೇ ಹೊರಗಡೆ ಹಾಕಿದ್ಯಾ ಅಂತ ಹೇಳಿ ಈ ಕಡೆ ಭಾವನ ಜಗಳ ಆಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಲಕ್ಷ್ಮೀ ಶ್ರೀನಿವಾಸ್ ಅವರು ಬಂದು ನಿಲ್ಲಿಸಿ ಸಾಕು ಅಂದ ತಕ್ಷಣ ಈ ಕಡೆ ಭಾವನನಿಗೆ ತುಂಬ ಖುಷಿಯಾಗತ್ತೆ. ಹಾಗೆ ಸಂತೋಷಕ್ಕೆ ಗಾಬರಿ ಆಗುತ್ತೆ. ಅಪ್ಪ ನೀವಿಲ್ಲಿ ಅಂತ ಹೇಳಿ ಸಂತೋಷ್ ಕೇಳ್ತಾನೆ. ಹಾಗೆ ಭಾವನನು, ಅಪ್ಪ ನೀವೆಲ್ಲಿಗೆ ಹೋಗಿದ್ರಪ್ಪ ಇಷ್ಟು ದಿನ, ಏನಾಯಿತು, ನಮಗೂ ಒಂದು ಮಾತು ಹೇಳ್ಬಾರ್ದ, ಮನೆ ಬಿಟ್ಟು ಹೋಗ್ಬಿಟ್ಟಿದ್ದೀರಲ್ಲ ನೀವು ಅಂತ ಹೇಳಿದಾಗ, ಇನ್ನೇನಮ್ಮ ಮಾಡೋದು, ಮನೆಯಿಂದ ಆಚೆ ಹಾಕಿದ್ಮೇಲೆ ಎಲ್ಲಿ ಅಂತ ಇರೋಕ್ಕಾಗತ್ತೆ ಹೇಳು, ನಾವನ್ನು ಲಕ್ಷ್ಮಿ ಹೇಗೋ ಇದು ಮಾಡ್ತಾಯಿದ್ವಿ, ಜೀವನ ಮಾಡ್ತಾಯಿದ್ವಿ ಅಂದಾಗ, ನೋಡಿಯಪ್ಪ ಇವನು ಸಂತೋಷನ ಮಾಡಿರೋದು, ಮನೆ ಕಟ್ಸಿದ್ದಾನೆ, ಆದರೆ ನಿಮ್ಗೆ ವಿಚಾರನೇ ಗೊತ್ತಾಗಲಿಲ್ಲ ಅಂತ ಹೇಳಿದಾಗ, ವಿಚಾರ ಗೊತ್ತಾಯ್ತಮ್ಮ ನಮಗೆ, ಆದರೆ ಇಲ್ಲಿಗೆ ಬಂದಮೇಲೆ ವಿಚಾರ ಗೊತ್ತಾಯಿತು, ನಾನು ಲಕ್ಷ್ಮಿ ಇಲ್ಲೇ ಕೆಲಸ ಮಾಡ್ತಾಯಿರೋದು ಅಂದ ತಕ್ಷಣ ಈ ಕಡೆ ಎಲ್ಲರಿಗೂ ಶಾಕ್ ಆಗುತ್ತೆ. ಏನಪ್ಪ ನೀವು ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ಲಕ್ಷ್ಮಿ ಇಲ್ಲಿ ಕಸ ಗುಡಿಸಿ ನೆಲ ಒರೆಸಿ ಕೆಲಸ ಮಾಡ್ತಾಳೆ, ನಾನು ಅಡುಗೆ ಕೆಲಸಕ್ಕೆ ಅಂತ ಹೇಳಿ ಇಲ್ಲಿ ಬಂದ್ವಿ. ಆದರೆ ನಮಗೆ ಬೇಜಾರಾಗಿದ್ದು ಏನು ಅಂದರೆ, ಇವನು ಇಷ್ಟೆಲ್ಲ ಆಯ್ತಲ್ವ, ಮನೆಯೆಲ್ಲ ಕಟ್ಟಿಸಿದ್ರು ನಮಗೆ ಒಂದು ಮಾತು ತಿಳಿಸ್ಲಿಲ್ಲ, ಇವ್ನು ಮನೆ ಕಟ್ಟಿಸಿದ್ದು ಗೊತ್ತಾಗಲಿಲ್ಲ, ಗೃಹಪ್ರವೇಶ ಅಂತಲೂ ಗೊತ್ತಾಗಲಿಲ್ಲ. ಇಷ್ಟೇ ಇವ್ನ ತಂದೆ ತಾಯಿಗೆ ಬೆಲೆ ಕೊಡೋದು ಬಿಡು, ಇನ್ಮೇಲೆ ನಮಗೂ ಅವನಿಗೆ ಏನೂ ಸಂಬಂಧ ಇಲ್ಲ, ನಮಗೆ ಯಾವುದೇ ರೀತಿದು ಇದು ಇಲ್ಲ, ನಾವಿಲ್ಲಿ ಕೆಲಸ ಮಾಡೋಕ್ಕೆ ಅಂತ ಬಂದಿದ್ದೀವಿ, ಕೆಲಸ ಮಾಡ್ತೀವಿ, ದುಡ್ಡು ಇಸ್ಕೊತೀವಿ, ಹೋಗಬೇಕು, ಅದು ಆಗಲ್ಲಪ್ಪ ಅಂತ ಹೇಳಿ ಸಂತೋಷ ಮಾತಾಡೋಕ್ಕೆ ಬಂದಾಗ, ಸರ್ ಇನ್ನೇನು ಹೇಳಬೇಡಿ, ನಾವಿಲ್ಲಿ ಕೆಲಸಕ್ಕೆ ಅಂತ ಬಂದಿದ್ದೀವಿ, ನಾವು ಇಷ್ಟೋ ತನಕ ನಿಮಗೆ ತಂದೆ ತಾಯಿ ಯಾರಿಗೂ ಗೊತ್ತಾಗಬಾರ್ದು ಅಂತಲೇ ನೀವಂತೂ ನಮಗೇನೂ ಹೇಳಿಲ್ಲ, ನಾವು ಹಾಗೇ ಇದ್ವಿ, ಆದರೆ ಏನು ಮಾಡೋದು, ಪರಿಸ್ಥಿತಿ ಕೈ ಮೀರಿ ಇಲ್ಲೆಲ್ಲರ ಮುಂದೆ ಮಾತಾಡೋ ಹಾಗೆ ಆಯಿತು.
ಹಾಗಾಗಿ ಇನ್ನು ಅದ್ರ ಬಗ್ಗೆ ಯಾವ ಮಾತು ಬೇಡ. ನನಗೆ ರಟ್ಟೆಯಲ್ಲಿ ಶಕ್ತಿ ಇದೆ, ನಾನು ನನ್ನ ಹೆಂಡತಿ ಹೆಂಗೋ ದುಡ್ದು ತಿನ್ಕೊತೀವಿ ಬಿಡಿ, ನಾವೇನೀಗ ಕೆಲಸ ಮಾಡ್ತೀವಿ, ನೀವು ಅದಕ್ಕೆ ದುಡ್ಡು ಕೊಡಿ ಸಾಕು, ಬಾ ಲಕ್ಷ್ಮಿ ಹೋಗೋಣ ಅಂತ ಹೇಳಿ ಈ ಕಡೆ ಶ್ರೀನಿವಾಸ ಅವರು ಲಕ್ಷ್ಮಿನ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ಆಗ ವೀಣಾ ಇದೇನಾಗ್ತಾಯಿದೆ ಅಂದಾಗ, ಏ ಬಾರೆ ನೀನು ಬಿಡೆ, ಅವರು ಏನಾದರೂ ಮಾಡ್ಕೊಳ್ಳಿ ಬಾ, ನಾವು ಪೂಜೆ ಮಾಡೋಣ, ಏಕೆಂದರೆ ಈಗ ಇಷ್ಟೆಲ್ಲ ಮಾಡಿ ಗೃಹಪ್ರವೇಶ ಮಾಡಬೇಕಾದ್ರೆ ಪೂಜೆ ನಿಲ್ಲಿಸಿದ್ರೆ ಸರಿ ಹೋಗಲ್ಲ, ನೀನು ಕೂತ್ಕೋ ಸುಮ್ಮನೆ ಅಂತ ಹೇಳಿ ಸಂತೋಷ ಅವ್ರ ಹೆಂಡ್ತಿನ ಕೂರಿಸ್ಕೊಂಡು ಪೂಜೆ ಮುಂದುವರಿಸ್ತಾನೆ. ಈ ಕಡೆ ಭಾವನ ಅಂತೂ ನಿನಗೆ ಎಷ್ಟೇ ಹೇಳು ಅಷ್ಟೇ, ಹೋಗಿ ಏನಾದರೂ ಮಾಡ್ಕೊಂಡು ಹಾಳಾಗೋಗು ಅಂದ್ಕೊಂಡು ಸೀದಾ ಹೊರಗಡೆ ಬರ್ತಾಳೆ. ಅವ್ರ ಅಪ್ಪ ಅಮ್ಮನ ಹತ್ರ ಬಂದು, ಅಪ್ಪ ಅಮ್ಮ ನೀವು ಯಾಕೆ ಈ ರೀತಿ ಮಾಡಿದ್ರಿ ಅಂತ ಹೇಳಿದಾಗ, ಏನಮ್ಮ ಮಾಡೋದು ಅಂತ ಹೇಳ್ತಾ ಇರ್ತಾರೆ. ಅದಲ್ದಿರ ನೀನು ಯಾಕಮ್ಮ ಬಂದೆ, ಎಲ್ಲಿ ಸಿದ್ದು ಕಾಣಿಸ್ತಾ ಇಲ್ಲ ಅಂದಾಗ ಈ ಕಡೆ ಭಾವನ ಅಳ್ತಾ, ಅಪ್ಪ ನಾನು ಮನೆ ಬಿಟ್ಟು ಬಂದೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅವರಿಬ್ಬರು ಶಾಕಾಗಿ, ಏನಮ್ಮ ಹೇಳ್ತಾ ಇದೀಯ ನೀನು ಅಂತ ಹೇಳಿ ಕೇಳಿದ್ದಕ್ಕೆ, ಹೌದಪ್ಪ ಸಿದ್ದೂರು ಹೊರಗಡೆ ಬರಬೇಕು ಅಂದರೆ ನಾನು ಅವರಿಗೆಲ್ಲ ಬಿಟ್ಟು ಬರಲೇಬೇಕಾಗಿತ್ತು, ಹಾಗಾಗಿ ಬಂದ್ಬಿಟ್ಟೆ ಅಂತ ಹೇಳಿ ಹೇಳ್ತಾಳೆ. ಇದು ಮುಂದಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.